ಮಗು, ನಾವೀಗ ಬಾಗೇವಾಡಿಗೆ ಹೋಗಬೇಕು.
ಏತಕ್ಕೆ ಗುರುದೇವ?
ಅಲ್ಲಿ ಮಹಾತ್ಮನ ಅವತಾರವಾಗಿದೆ.
ಏತರ ಸಲುವಾಗಿ?
ಲೋಕದಲ್ಲಿಂದು ಧರ್ಮ ಕ್ಷಮವಾಗುತ್ತಿದೆ. ಜಗತ್ತಿಗೆ ಈಗೊಬ್ಬ ಧರ್ಮ ಉದ್ಧಾರಕನ ಅವತಾರ ಅವಶ್ಯವಾಗಿದೆ. ಸನಾತನವನ್ನು ನೂತನಗೊಳಿಸುವ ಕ್ರಾಂತಿ ಪುರುಷ ಬೇಕಾಗಿದ್ದಾನೆ. ಮಾನವೀಯತೆಗೆ ಅಭ್ಯುದಯ ನಿಶ್ರೇಷನ್ನು ಒದಗಿಸುವ ಮಹಾನುಭಾವ ಉದಯನಾಗಬೇಕಾಗಿದೆ. ಈ ಎಲ್ಲ ಉದ್ದೇಶ ನೆರವೇರಿಸೋದಕ್ಕಾಗಿ ಶಿವಾಜ್ಞೆಯ ಮೇರೆಗೆ ನಂದೀಶ್ವರನು ಭೂಮಿಗಿಳಿದು ಬಂದಿದ್ದಾನೆ.
ಏನು ಗುರುದೇವ, ನಂದೀಶ್ವರನ ಅವತಾರವೇ? ಎಲ್ಲಿ, ಯಾವ ಸ್ಥಳದಲ್ಲಿ, ಯಾರ ಗರ್ಭದಲ್ಲಿ?
ಬಾಗೇವಾಡಿ ಎಂಬ ಊರಲ್ಲಿ ಮಾದರಸನ ಮಾದಲಾಂಬಿಕೆರೆಂಬ ಶೈವ ಬ್ರಾಹ್ಮಣರ ದಂಪತಿಗಳ ಗರ್ಭದಲ್ಲಿ.
ಇದನ್ನಾರು ನಿಮಗೆ ತಿಳಿಸಿದರು ಗುರುದೇವ?
ಮಗು, ನಿನ್ನೆ ರಾತ್ರಿ ನನಗೆ ಹಾಗೆ ಸ್ವಪ್ನ ಬಿದ್ದಿತ್ತು.
ಏನು ಸ್ವಪ್ನ ಬಿದ್ದಿತ್ತು ಗುರುದೇವ?
ಆ ಸ್ವಪ್ನದಲ್ಲಿ ಕೂಡಲ ಸಂಗಮನಾಥನೇ ಬಂದು ಆ ಕೂಸಿಗೆ ಬಸವೇಶ್ವರನೆಂದು ನಾಮಕರಣ ಮಾಡುವುದಕ್ಕಾಗಿ ನಾವಿಂದು ಬಾಗೇವಾಡಿಗೆ ಹೋಗಬೇಕೆಂದು ಆಜ್ಞೆಯಾಗಿದೆ. ಇಂದಿಗೆ ಆ ಕೂಸು ಹುಟ್ಟಿ ಹದಿಮೂರು ದಿವಸಗಳಾದವು. ಈ ದಿನ ಮಾದರಸನ ಮನೆ ಮನೆಯಲ್ಲಿ ಮಹಾಸಂಭ್ರಮ, ನಾಮಕರಣದ ಮಹೋತ್ಸವ, ಬಂಧು ಬಳಗ ಕೂಡಿದೆ, ಸುವಾಸಿನಿಯರು ನೆರೆದಿದ್ದಾರೆ. ನಡೆ, ನಾವು ಹೋಗಿ ಆ ಉತ್ಸವದಲ್ಲಿ ಭಾಗಿಗಳಾಗುವ.
ಆಹಾಹಾ, ಒಳ್ಳೆ ಶುಭ ಸಮಯ ಗುರುದೇವ, ಬಾಯಿಗೂ ಅವಕಾಶವಿದೆ.
ಸಂಗಮನಾಥ,
ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ಪುಣ್ಯಗಳನೇ ನೆಂಬೆ ರಾಮನಾಥ, ಪುಣ್ಯಗಳನೇ ನೆಂಬೆ ರಾಮನಾಥ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ.
ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ಕುನ್ನಿಗಳನೇ ನೆಂಬೆ ರಾಮನಾಥ, ಕುನ್ನಿಗಳನೇ ನೆಂಬೆ ರಾಮನಾಥ. ಇಳೆ ನಿಮ್ಮ ದಾನ, ಬೆಲೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಲೆ ನಿಮ್ಮ ದಾನ.
ಕರುಣೆ ದೇವ ನಂದಿನಾಥ, ಕರುಣೆ ದೇವ ನಂದಿನಾಥ, ನೀಡು ನಿಜ ಸೌಭಾಗ್ಯವ, ನೀಡು ನಿಜ ಸೌಭಾಗ್ಯವ, ಕರುಣೆ ದೇವ ನಂದಿನಾಥ, ಕರುಣೆ ದೇವ ನಂದಿನಾಥ. ಬೆಳಗುವ ಭುವನವ ಬೆಳಗುವ, ಮುಡಿಸು ನಂದ ದೀಪವ, ಮುಡಿಸು ನಂದ ದೀಪವ, ಕರುಣೆ ದೇವ ನಂದಿನಾಥ, ಕರುಣೆ ದೇವ ನಂದಿನಾಥ, ನೀಡು ನಿಜ ಸೌಭಾಗ್ಯವ, ನೀಡು ನಿಜ ಸೌಭಾಗ್ಯವ, ಕರುಣೆ ದೇವ ನಂದಿನಾಥ, ಕರುಣೆ ದೇವ ನಂದಿನಾಥ. ಭುವನವ ಬೆಳಗುವ, ಭುವನವ ಬೆಳಗುವ, ಮುಡಿಸು ನಂದ ದೀಪವ, ಮುಡಿಸು ನಂದ ದೀಪವ, ಕರುಣೆ ದೇವ ನಂದಿನಾಥ, ಕರುಣೆ ದೇವ, ಕರುಣೆ ದೇವ, ಕರುಣೆ ದೇವ ನಂದಿನಾಥ. ದೇವ ನಂದೀಶ್ವರ, ಮೂರು ವರ್ಷಗಳಿಂದ ಮಾಡಿದ ವ್ರತವೆಂದು ಮುಗಿಯಿತು. ನನ್ನ ಪುತ್ರ ಕಾಮನೆಯನ್ನು ದೂರ ಮಾಡು ತಂದೆ, ದೂರ ಮಾಡು.
ಎನ್ನ ಜೋಪಿಯ ಕಂದ ಜೋ ಜೋ. ಬಂಗಾರದ ತೊಟ್ಟಿಲ ಬೆಳ್ಳಿಯ ಹಿಡಿಯಕ, ಬಂಗಾರದ ತೊಟ್ಟಿಲ ಬೆಳ್ಳಿಯ ಹಿಡಿಯಕ, ಬಸವಣ್ಣರ ತೂಗಿ ಮುಂದಕ ಬರ್ಯವ್ವ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಬಸವಣ್ಣರ ತೂಗಿ ಮುಂದಕ ಬರೆಯವ್ವ, ಬಸವಣ್ಣರ ತೂಗಿ ಮುಂದಕ ಬರೆಯವ್ವ, ಬಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಹೊನ್ನಿನ ಶಿಶುವೆ ಚಿನ್ನದ ಶಿಶುವೆ, ಹೊನ್ನಿನ ಶಿಶುವೆ ಚಿನ್ನದ ಶಿಶುವೆ, ಬಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಶಿವನ ವಾಹನ ಬಸವ, ವಚನ ಪಾವನ ಬಸವ, ಭುವನ ವಾಹನ ಬಸವ, ವಚನ ವಾಹನ ಬಸವ, ಜಗದ ಕತ್ತಲೆಯ ಕಳೆಯಲು ಬಂದ ಬಸವ ಜೋ ಜೋ. ಜಗದ ಕತ್ತಲೆಯ ಕಳೆಯಲು ಬಂದ ಬಸವ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ.
ಸ್ಮರಿಸಿದ ಬಸವ ವರದ ಮಾನದ ಬಸವ, ಶಿವನ ಸ್ಮರಿಸಿದ ಬಸವ ವರನ ಮಾಡಿದ ಬಸವ, ಜಗಕ್ಕೆ ಬೆಳಕನ್ನು ನೀಡಿದ ಬಸವ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ.
Hello hello
ಸ್ಮರಿಸಿದ ಬಸವ ಹರನ ನೀಡಿದ ಬಸವ, ಶಿವನ ಸ್ಮರಿಸಿದ ಬಸವ ವರನ ನೀಡಿದ ಬಸವ, ಜಗಕ್ಕೆ ಬೆಳಕನ್ನು ನೀಡಿದ ಬಸವ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ.
ಪರಡಿ ಪಾಯಸ ಮಾಡಿ ಬಳದು ಬಟ್ಟಲ ತುಂಬಿ, ಪರಡಿ ಪಾಯಸ ಮಾಡಿ ಬಳದು ಬಟ್ಟಲ ತುಂಬಿ, ಸುತ ಮಾಡಿ ಉಣಸಿದರ ದಕ ಮಾಡಿ ಅಳತಾನೆ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ.
ಜೋ ಎನ್ನ ಜೋಗಿಯ ಕಂದ ಜೋ.
ಕುಲಾಯಿ ಗೊಂಚಲ ಬಿಡಿ ಮೋತ, ಕೊಂಚಿಗೆ ಕುಲಾಯಿ ಗೊಂಚಲ ಬಿಡಿ ಮೋತ, ಸುತ ಮಾಡಿ ಉಣಸಿದರ ಹಠ ಮಾಡಿ ಅಳತಾನ ಜೋ ಜೋ.
hello hello hello.
ಶೃಂಗಾರದ ಬಸವಣ್ಣನ ಚೆನ್ನಾಗಿ ಅಳತಾನ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ.
ನೀರಣ್ಣ ನೆಳ ನೋಡಿ ಸೂರ್ಯ ಚಂದರ ಬೇಡಿ, ನೀರಣ್ಣ ನೆಳ ನೋಡಿ ಸೂರ್ಯ ಚಂದರ ಬೇಡಿ, ಅದರಂತ ತಾಬೇಡಿ ಬೋರ್ಯಾಡಿ ಅಳತಾನೆ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ.
ನೀರಣ್ಣ ನೆಳ ನೋಡಿ ಸೂರ್ಯ ಚಂದರ ಬೇಡಿ, ನೀರಣ್ಣ ನೆಳ ನೋಡಿ ಸೂರ್ಯ ಚಂದರ ಬೇಡಿ, ಅದರಂತ ತಾಬೇಡಿ ಬೋರ್ಯಾಡಿ ಅಳತಾನೆ ಜೋ ಜೋ. ಶೃಂಗಾರದ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ.
ಶಾವಿಗೆ ಚಿನ್ನಿಯ ಸಕ್ಕರೆ, ಸಣ್ಣನ ಶಾವಿಗೆ ಚಿನ್ನಿಯ ಸಕ್ಕರೆ, ತುಸ ಮಾಡಿ ಉಣಸಿದರ ಹಠ ಮಾಡಿ ಅಳತಾನೆ ಜೋ ಜೋ. ಶೃಂಗಾರ ಬಸವಣ್ಣನ ಚಂದಾಗಿ ತೂಗರೆ ಜೋ ಜೋ.
ಜೋ ಜೋ ಎನ್ನ ಜೋಗಿಯ ಕಂದ ಜೋ.
ಆ ನೋಡ್ರಮ್ಮ, ಮಗುವನ್ನು ತೊಟ್ಟಲಲ್ಲಿ ಹಾಕಿ ಹೆಸರಿಡಿ. ಏ ತೊಟ್ಟಲ್ದಾಗ ಹಾಕ್ಬೇಡ್ರಿ, ಬಾನ್ರಿ.
ನಿಲ್ಲಿ ನಿಲ್ಲಿ ಅಮ್ಮ.
ಒಳ್ಳೆ ಸಮಯಕ್ಕೆ ತಾವು ಬಂದ್ರಿ. ತಾವು ಎಲ್ಲಿಂದ ಬಂದದ್ದು? ತಮ್ಮ ಹೆಸರು?
ನಾನು ಕೂಡಲ ಸಂಗಮದ ಕ್ಷೇತ್ರವಾಸಿ.
ಆಹಾ ಹಾ,
ನನ್ನ ಹೆಸರು ಜಾತಿವೇದ ಮುನಿ ಎನ್ನುತ್ತಾರಮ್ಮ.
ತಾವು ಇಲ್ಲಿಗೆ ಬಂದದ್ದು ಒಳ್ಳೆಯ ಸಮಯಕ್ಕೆ ಬಂದಿದ್ದೀರಿ. ಅಪ್ಪ, ಮಗುವಿಗೆ ಏನಂತ ಹೆಸರಿಟ್ಟು ಕರೆಯಬೇಕು?
ಅದನ್ನು ತಿಳಿಸುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನಮ್ಮ.
ಏನೆಂದು?
ಕೇಳಿ, ಈ ಕೂಸು ಶಿವನ ಧರ್ಮಾವತಾರಿ.
ಹೌದಪ್ಪ,
ನೋಡಿ ನೋಡಿ ನೋಡಿ, ಈ ತೇಜಸ್ಸು ಹೇಗಿದೆ ಅಮ್ಮ. ನಂದೀಶ್ವರನ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿದ್ದಾನಮ್ಮ.
ಹೌದಪ್ಪ, ನಮ್ಮ ಮನೆಯ ದೇವರು ನಂದೀಶ್ವರ. ಅವನ ವ್ರತ ಮಾಡಿಯೇ ನಾನು ಈ ಮಗವನ್ನು ಪಡೆದುಕೊಂಡಿದ್ದೇನೆ.
ಅಂದ ಬಳಿಕ ಆ ಶಿವನ ವಾಹನ ಬಸವೇಶ್ವರ. ಈ ಕೂಸಿಗೆ ಬಸವೇಶ್ವರನೆಂದು ಕರೆಯನಮ್ಮ.
ಆಗಲಪ್ಪ.
ನಿಲ್ಲಿ, ಭಸ್ಮಲೇಪಿಸುವೆನು. ಜಯ ಬಸವ, ಜಯ ಬಸವ, ಜಯ ಬಸವಣ್ಣ.
ಮಗುವಿಗೆ ಬಸವೇಶ್ವರ ಅಂತ ನಾಮಕರಣ ಮಾಡ್ರಿ.
ನಾ ಇಡ್ಲ್ರಿ?
ಬಸವೇಶ್ವರ.
ಸರಿ ಸರಿ. ಬಸವೇಶ್ವರ ಬಸವೇಶ್ವರ ಕುಟು ಕುಟು ಕುರ್, ಬಸವೇಶ್ವರ ಬಸವೇಶ್ವರ ಕುಟು ಕುಟು ಕುರ್, ಬಸವ ಬಸವ ಕುಟು ಕುಟು ಕುರ್, ಬಸವ ಬಸವ ಕುಟು ಕುಟು ಕುರ್, ಬಸವೇಶ್ವರ ಬಸವೇಶ್ವರ ಕುಟು ಕುಟು ಕುರ್, ಬಸವ ಬಸವ ಕುಟು ಕುಟು ಕುರ್.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಹೆಂಗು ಮಾಡಲಿ ಸ್ವಾಮಿ, ಹೆಂಗು ಮಾಡಲಿ ಸ್ವಾಮಿ, ಕರ್ತನ ಕೈಯರತನ ಕಳೆಯಲವ್ವ ದೃಷ್ಟಿ ತಾಕ್ಯಾವ ಯಾವ ಬಾಲಿ ದೃಷ್ಟಿ ತರುಳ ಬಾಲಿ ದೃಷ್ಟಿ ಹೆಂಗ ಮಾಡಲಿ ಸ್ವಾಮಿ, ಹೆಂಗ ಮಾಡಲಿ ಸ್ವಾಮಿ, ಕಂತ ಪಿತನ ಕೈಯರತನ ಮಂತ್ರದಲ್ಲಿ ಗುರಿಯಲವ್ವ ದೃಷ್ಟಿ ತಾಕ್ಯಾವ ಯಾವ ಬಾಲಿ ದೃಷ್ಟಿ ತರುಳ ಬಾಲೆ ದೃಷ್ಟಿ ತರುಳ. ಪಟಲದಾಗ ಬಾಲ ಮಲಗಿ ಬಟಲದಂತ ಕಣ್ಣ ತೆಗೆದೋ ಬಟಲದಂತ ಕಣ್ಣ ತೆಗೆದೋ ಕೆಟ್ಟ ಬಾಲಿ ಕಣ್ಣ ನಾಟಿ ಇಷ್ಟು ಹಾಲ ಕುಡಿಯವಲ್ಲ ದೃಷ್ಟಿ ತಾಕ್ಯಾವ ಯಾವ ಬಾಲಿ ದೃಷ್ಟಿ ತರುಳ. ಪಟಲದಾಗ ಬಾಲ ಮಲಗಿ ಬಟಲದಂತ ಕಣ್ಣ ತೆಗೆದೋ ಬಟಲದಂತ ಕಣ್ಣ ತೆಗೆದೋ ಕೆಟ್ಟ ಬಾಲಿ ಕಣ್ಣ ನಾಟಿ ಇಷ್ಟು ಹಾಲ ಕುಡಿಯವಲ್ಲ ದೃಷ್ಟಿ ತಾಕ್ಯಾವ ಯಾವ ಬಾಲಿ ದೃಷ್ಟಿ ತರುಳ. ಅಂಗಿ ತೊಡಸಿ ಹಾಲ ಕುಡಸಿ ಒಪ್ಪುವಂತ ಕಪ್ಪನತೆ ಒಪ್ಪುವಂತ ಕಪ್ಪನತೆ ಅಪ್ಪ ಸೈನ ಗರ್ಭ ಕೊಟ್ಟೆ ಆಡಕಾರ ಕಳೆಯನೆಲ್ಲ ದೃಷ್ಟಿ ತಾಕ್ಯಾವ ಯಾವ ಬಾಲಿ ದೃಷ್ಟಿ ತರುಳ. ಊರ ಹೊರಗ ಇರುವ ಆತ್ಮ ಸ್ವಾಮಿ ನಿಮಗ, ಊರ ಹೊರಗ ಇರುವ ಆತ್ಮ ಸ್ವಾಮಿ ನಿಮಗ, ಆಡ ಮಂದಿ ಗಿಡದರ ನಿಮಗ ಜೋಡ ಮಾರಿ ತರಸೇನಲ್ಲ ಸೃಷ್ಟಿ ತಾಕ್ಯಾವ ಯಾವ ಬಾಲಿ ದೃಷ್ಟಿ ತರುಳ. ದೃಷ್ಟಿ ತಾಕ್ಯಾವ.
ಭುವನ ಪಾವನ ಬಸವಜೋ, ಶಿವನ ವಾಹನ ಬಸವಜೋ, ಕವಿದ ಕತ್ತಲೆ ಕಳೆಯ ಬಂದ ರವಿಯೇ ಜೋ, ಚವಿಯೇ ಜೋ, ರವಿಯೇ ಜೋ, ಚವಿಯೇ ಜೋ, ಜೋ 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 ಜೋ. ನಂದ ನಂದಿಯ ವರವೇ ಜೋ, ಮಂದನಗೆಯ ಮಗುವೆ ಜೋ, ಚಂದ ಜೋ ಚಲುವ ಜೋ, ಬಯಸಿದ ಬಯಕೆ ಜೋ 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 ಜೋ. ಇಳಿಯ ತುಂಬಿದ ಹೊಳೆಯ ಜೋ, ಬೆಳೆಯ ಹೊನ್ನಿನ ಮಳೆಯ ಜೋ, ಮಗುವೆ ಜೋ ಸ್ವಗವೇ ಜೋ, ಬಯಸಿದ ಬಯಕೆ ಜೋ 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 ಜೋ. ಭುವನ ಪಾವನ ಬಸವ ಜೋ, ಶಿವನ ವಾಹನ ಬಸವ ಜೋ, ಕವಿದ ಕತ್ತಲೆ ಕಳೆಯ ಬಂದ ರವಿಯೇ ಜೋ, ಚವಿಯೇ ಜೋ, ರವಿಯೇ ಜೋ, ಚವಿಯೇ ಜೋ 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 ಜೋ. ಆ ನೋಡ್ರಮ್ಮ, ಬೇಗ ಬೇಗ ಊಟ ಮಾಡ್ಕೊಂಡು ಹೋಗ್ರಿ, ಹಗ್ಗ ಹೋಗ್ಬೇಡ್ರಿ.